ಮೃತ ಶಿವಲಿಂಗ ಕುಟುಂಬಸ್ಥರಿಗೆ ಪರಿಹಾರದ ಚೆಕ್ ಅನ್ನು ವಿತರಿಸಲಾಗಿದೆ. ಕಾಲ್ತುಳಿತದಲ್ಲಿ ಮೃತಪಟ್ಟ ಶಿವಲಿಂಗ ಕುಟುಂಬಸ್ಥರಿಗೆ ಪರಿಹಾರದ ಚೆಕ್ ವಿತರಣೆ. ಇಪ್ಪತ್ತೈದು ಲಕ್ಷ ಪರಿಹಾರದ ಚೆಕ್ ಅನ್ನು ಸಚಿವ ದರ್ಶನಾಪುರ ವಿತರಿಸಿದ್ದಾರೆ. ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ಪರಿಹಾರದ ಚೆಕ್ ವಿತರಣೆಯಾಗಿದೆ. ಶಿವಲಿಂಗ ತಂದೆ, ತಾಯಿ ಮತ್ತು ಸಹೋದರ ಚೆಕ್ ಅನ್ನು ಸ್ವೀಕರಿಸಿದ್ದಾರೆ. ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಯಾದಗಿರಿ ಜಿಲ್ಲೆಯ ಶಿವಲಿಂಗ ಪರಿಹಾರದ ಜೊತೆಗೆ ಮೃತನ ಸಹೋದರನಿಗೆ ಸರ್ಕಾರಿ ಕೆಲಸವನ್ನ ಕೊಡುವುದಾಗಿ ಭರವಸೆಯನ್ನ ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಭರವಸೆ ಕೊಟ್ಟಿದ್ದಾರೆ ಕುಟುಂಬಕ್ಕೆ, ನಿಮ್ಮ ಜೊತೆಗೆ ನಾವಿರ್ತೀವಿ ಅಂತ ಹೇಳಿ. ಶಿವಲಿಂಗ Virat Kohli ಅವರ ಅಪ್ಪಟ ಅಭಿಮಾನಿಯಾಗಿದ್ದ. ಅವತ್ತು ಕೂಡ ಮನೆಯವರು ಹೋಗ್ಬೇಡ ಅಂತ ಹೇಳಿದ್ರು, ಹೋಗೋದಿಲ್ಲ ಅಂತಾನೆ ಓಡಾಡ್ಕೊಂಡಿದ್ದ. ಆದರೆ ಮಧ್ಯಾಹ್ನದ ಹೊತ್ತಿಗೆ ಆತ ಬೆಂಗಳೂರಿಗೆ ಬಂದಿದ್ದ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಟಗಾರರು ಬರ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದ. ಆದರೆ ಕಾಲ್ತುಳಿತ ಆಯಿತು. ಆ ಒಂದು ಕಾಲ್ತುಳಿತದಲ್ಲಿ ಶಿವಲಿಂಗ ಮೃತಪಡ್ತಾನೆ. ಮಗನನ್ನ ಕಳ್ಕೊಂಡು ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಈ ನಡುವೆ ಸರ್ಕಾರ ಏನು ಘೋಷಣೆ ಮಾಡಿತ್ತೋ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಕೊಡ್ತೀವಿ ಅಂತ ಹೇಳಿ ಅದನ್ನ ಕುಟುಂಬಕ್ಕೆ ಹಸ್ತಾಂತರ ಮಾಡಿದೆ. ಇನ್ನು ಶ್ರವಣ್ ಕುಟುಂಬಕ್ಕೂ ಕೂಡ ಇಪ್ಪತ್ತೈದು ಲಕ್ಷ ಪರಿಹಾರದ ಚೆಕ್ ಅನ್ನ ವಿತರಣೆ ಮಾಡಲಾಗಿದೆ. ಕಾಲ್ತುಳಿತದಲ್ಲಿ ಮೃತಪಟ್ಟ ಮತ್ತೊಬ್ಬ ದುರ್ದೈವಿ ಶ್ರವಣ್ ಅವರ ತಂದೆ ತಿಮ್ಮಪ್ಪ ಅವರಿಗೆ ಚೆಕ್ ಅನ್ನ ಡಿಸಿ ಹಸ್ತಾಂತರ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಕುರುಟಹಳ್ಳಿಯಲ್ಲಿ ಚೆಕ್ ವಿತರಣೆ ಮಾಡಲಾಗಿದೆ. ಕುಟುಂಬ ಸದಸ್ಯರೊಬ್ಬರಿಗೆ ಸರ್ಕಾರಿ ಉದ್ಯೋಗಕ್ಕೆ ಮನವಿಯನ್ನ ಇದೇ ಸಂದರ್ಭದಲ್ಲಿ ಮಾಡಿಕೊಳ್ಳಲಾಗಿದೆ. ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರಿಗೆ ಶ್ರವಣ್ ಕುಟುಂಬ ಮನವಿಯನ್ನು ಮಾಡಿಕೊಂಡಿದೆ. ಯಾರಿಗಾದ್ರೂ ಒಂದು ಸರ್ಕಾರಿ ಕೆಲಸ ಕೊಡಿಸಿದ್ರೆ ಹೇಗೋ ಬಡವರು ಬದುಕೋತೀವಿ ಅಂತ ಹೇಳಿ, ಇನ್ನು ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ ಅಂತ ಹೇಳಿ ಡಿಸಿ ಕುಟುಂಬಸ್ಥರಿಗೆ ಇದೇ ಸಂದರ್ಭದಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಚೆಕ್ ಹಸ್ತಾಂತರ.
ಈ ದುರಂತ ಆಗಿರೋದ್ರಿಂದ ತಮ್ಮ ತಮ್ಮ ಏನಿದ್ದಾನೆ ಶ್ರವಣ್ ತೀರ್ಕೊಂಡಿದ್ದಾನೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಆತನ ವಿದ್ಯಾರ್ಹಗೆ ವಿದ್ಯಾರ್ಹತೆ ತಕ್ಕಂತೆ ಸರ್ಕಾರದ ವತಿಯಿಂದ ಅವ್ರಿಗೆ ಉದ್ಯೋಗಾವಕಾಶ ಕಲ್ಪಿಸ್ಕೊಡ್ಬೇಕಂತ ನಾನು ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಮುಖಾಂತರ ಒತ್ತಾಯ ಮಾಡಿದ್ದೆ. ಹಾಗೆ ಇವರೊಬ್ಬರ ಬಗ್ಗೆನೇ ಅಲ್ಲ, ಇಡೀ ಹನ್ನೊಂದು ಜನ ಬಗ್ಗೆ ಹೇಳ್ಬೇಕಂತಂದ್ರೆ ಯಾರಿಗೆ ಏನು ಸಹಾಯ ಮಾಡ್ಬೋದು ಸರ್ಕಾರ, ಒಬ್ಬೊಬ್ರಿಗೆ ಒಂಥರ ಸರ್ಕಾರ ಇದನ್ನು ಸರ್ಕಾರ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವಿದ್ದೇವೆ, ಸರ್ಕಾರ ನಿಮ್ಮ ಜೊತೆಲಿದೆ ಅನ್ನುವಂಥ ಧೈರ್ಯ ತುಂಬಿ ಅವ್ರಿಗೊಂದು ಪರಿಹಾರ ಪರಿಹಾರ ಈಗಾಗಲೇ ಘೋಷಣೆ ಮಾಡಿದ್ರೆ ಅದು ಕೊಡ್ತಾರೆ. ಅದ್ರ ಜೊತೆಗೆ ಈ ಜೀವ ಏನು ಕಳ್ಕೊಂಡಿದ್ದಾರೆ ಅವ್ರ ಕುಟುಂಬದವ್ರಿಗೆ ನೋಡಿ, ನಿನ್ನೆ ಪ್ರಜ್ವಲ್ನ ತಿಳ್ಕೊಂಡು ಪಾಪ ಅವರಿಬ್ಬರು ತಂದೆ ತಾಯಿಗಳಿಬ್ರು ಸಹ ಸಣ್ಣ ಉದ್ಯೋಗ ಮಾಡೋಂಥ ಅವ್ರಿಗಿಬ್ಬರಿಗೂ ಸಹ ಸರ್ಕಾರ ಇವತ್ತು ಮನಸ್ಸು ಮಾಡಿದ್ರೆ ಒಂದು ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ಬೋದು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅವ್ರಿಗೆ ಸ್ವಲ್ಪ ಸಹಾಯ ಮಾಡಬೇಕು.
ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಒಂದು ಪರಿಹಾರವನ್ನು ಘೋಷಣೆ ಮಾಡಿತ್ತು. ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಸಾಹೇಬರು ಕೂಡ ಭೇಟಿ ಕೊಟ್ಟು ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ಹೇಳಿದರು. ಇವತ್ತು ನಾವು ನಮಗೆ ಸರ್ಕಾರದಿಂದ ನಿರ್ದೇಶನ ಇತ್ತು, ಕುಟುಂಬಕ್ಕೆ ಭೇಟಿ ಕೊಡಬೇಕು ಮತ್ತು ಏನು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ದಾರೆ, ಆ ಪರಿಹಾರದ ಚೆಕ್ಕನ್ನು ಕುಟುಂಬದ ಮುಖ್ಯಸ್ಥರಿಗೆ ತಲುಪಿಸಬೇಕು ಅಂತ ಹೇಳಿ ಹೇಳಿತ್ತು. ಹಾಗಾಗಿ ಇವತ್ತು ಮಾರ್ನಿಂಗು ಕುಟುಂಬವನ್ನು ಭೇಟಿ ಮಾಡಿ ಶ್ರವಣ್ ಮೃತಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಯ ತಂದೆಯಾಗಿರ್ತಕ್ಕಂಥ ಶ್ರವಣ್ ಅವರ ತಂದೆ ತಿಮ್ಮಪ್ಪನವರು ಅವರಿಗೆ ಧೈರ್ಯವನ್ನು ತುಂಬಿ ಕುಟುಂಬದ ನಿರ್ವಹಣೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಏನು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಚೆಕ್ ಇದೆ ಇದನ್ನು ನೀವು ಬಳಸ್ಕೊಳ್ಬೇಕು, ಸದ್ವಿ ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಚೆಕ್ಕನ್ನು ಅವರಿಗೆ ನಾವು ಇವತ್ತು ಕೊಟ್ಟಿದ್ದೀವಿ. ಹಾಗಾಗಿ ಆ ಕುಟುಂಬಕ್ಕೆ ಮಗನನ್ನು ಕಳ್ಕೊಂಡಿರ್ತಕ್ಕಂಥ ಒಂದು ಏನಿದೆ ದುಃಖ ಇದೆಯಲ್ಲ, ಆ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ.